ಓಂ ಕೇಂ ಕೇತುವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ಎಲ್ಲರಿಗೂ. ಇವತ್ತು ಉಳಿದ ಕೊನೆಯ 4 ಲಗ್ನಗಳನ್ನ ನೋಡೋಣ. ಕೇತು ಸಿಂಹರಾಶಿ ಪ್ರವೇಶ ಕನ್ಯಾ ರಾಶಿಯಿಂದ 18ನೇ ತಾರೀಕು ಮೇ 2025ನೇ ಇಸ್ವಿ ಪ್ರವೇಶ ಆದರೆ 2026 ಡಿಸೆಂಬರ್ 5ರವರೆಗೂ ಕೂಡ ಕೇತು ಸಿಂಹರಾಶಿನಲ್ಲಿ 2 ನಕ್ಷತ್ರದಲ್ಲಿ ಫಲ ಕೊಡ್ತಾನೆ. ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. ಒಂದು 18 ಮೇಯಿಂದ ಮಾರ್ಚ್ 2026 ಕೇತು ಪೂರ್ವ ಫಲ್ಗುಣಿ ನಕ್ಷತ್ರದಲ್ಲಿ ಹೋಗ್ತಕ್ಕಂಥದ್ದು, ಇದು ಒಂದು ಕ್ರೈಟೀರಿಯಾ. ಹಾಗೆ 2026ನೇ ಇಸ್ವಿ ಏಪ್ರಿಲಿಂದ ಡಿಸೆಂಬರ್ 5 ಸ್ವಂತ ನಕ್ಷತ್ರ ಮಘ ನಕ್ಷತ್ರದಲ್ಲಿ ಪ್ರವೇಶ ಆಗ್ತಾನೆ. ಇದು ಫಸ್ಟ್ ಕ್ರೈಟೀರಿಯಾ, ಇದು ಸೆಕೆಂಡ್ ಕ್ರೈಟೀರಿಯಾ. ಈ ಎರಡರಲ್ಲೂ ಸ್ವಲ್ಪ ಸ್ವಲ್ಪ ಚೇಂಜ್ ಆಗುತ್ತೆ. ದಯವಿಟ್ಟು ನೋಟ್ ಮಾಡಿಕೊಂಡು ಫಲ ನೋಡ್ಕೋಬೇಕು. ನಾನು ಹೇಳ್ತಕ್ಕಂಥ ಫಲ ಒಂದು 25ರಿಂದ 30% ಅಪ್ಲೈ ಆಗಬೇಕು ಅಂದರೆ ನಿಮಗೆ ಜಾತಕದಲ್ಲಿ ದಶಾಭುಕ್ತಿಗಳಲ್ಲಿ ಕೇತು ನಡಿಬೇಕು. ಕೇತು ಎಲ್ಲೂ ನಡೀತಾ ಇಲ್ಲ ದಶಾಭುಕ್ತಿನಲ್ಲಿ. ನಾನು ಹೇಳ್ತಕ್ಕಂಥದ್ದು ನಿಮಗೇನೂ ಅಪ್ಲೈ ಆಗಲ್ಲ. ದಶದಲ್ಲಿದ್ದರೆ ಭುಕ್ತಿನಲ್ಲಿದ್ದರೆ ಮಾತ್ರ ನೋಡ್ಕೊಳ್ಳಿ, ಅಪ್ಲೈ ಗ್ಯಾರಂಟಿ. ಏಕೆಂದರೆ ಸೈಂಟಿಫಿಕ್. ಯಾವುದೋ ರಾಹುದಶ ನಡೀತಾ ಇದೆ ನಿಮಗೆ, ಚಂದ್ರದಶ ನಡೀತಾ ಇದೆ, ಶುಕ್ರದಶ ನಡೀತಾ ಇದೆ, ಇದು ಕೌಂಟೇ ಇಲ್ಲ. ಆ ಗ್ರಹಗಳನ್ನೇ ನೋಡ್ಕೋಬೇಕು ಹೋಗಿ. ಬಟ್ ಸೈಂಟಿಫಿಕ್ಕಾಗಿ ಅರ್ಥ ಮಾಡ್ಕೋಬೇಕು ಅಂದರೆ ಜ್ಯೋತಿಷ್ಯ ನಿಂತಿರೋದು ಗ್ರಹಗಳ ಬೇಸು, ದಶಾಭುಕ್ತಿಗಳ ಬೇಸು. ಅದರಲ್ಲಿ ಎಸ್ಪೆಷಲಿ ಲಗ್ನದಿಂದ, ರಾಶಿಯಿಂದ ಹೇಳ್ಬಿಡ್ತಾರೆ ರಾಂಗು. ಯಾವ ಶಾಸ್ತ್ರದಲ್ಲೂ ಬರೆದಿಟ್ಟಿಲ್ಲ ರಾಶಿಗೆ ಕೌಂಟೇ ಇಲ್ಲ, ಒಂದು ಗ್ರಹನೂ ಕೌಂಟೇ ಇಲ್ಲ. ಇಲ್ಲಿಂದ ಇದು ಅಪ್ಲೈ ಆಗುತ್ತೆ ಅಂತ ಸಾಧ್ಯನೇ ಇಲ್ಲ. ನಾವು ಜಾತಕದಲ್ಲಿ ಮಾತ್ರ ಲಗ್ನ ನೋಡ್ಕೋಬೇಕು, ಗೋಚಾರದಲ್ಲಿ ರಾಶಿ ನೋಡ್ಕೋಬೇಕು. ಬಂಡಲ್ ಬಂಡಲ್ ಸುಮ್ಮನೆ ಏನೋ ಒಂದು ಹೊಸ್ದಾಗಿ ಉಡ್ಸೋದಷ್ಟೇ. ಕೆಲವು ಮೀಡಿಯಾಗಳನ್ನ ನೋಡ್ತಾ ಇದ್ದೆ, ಜಾತಕದಲ್ಲಿ ಮಾತ್ರ ಲಗ್ನ ಅಂತೆ, ಗೋಚಾರದಲ್ಲಿ ಮತ್ತೆ ರಾಶಿ ಅಂತೆ. ಇವರೆಲ್ಲ ಜ್ಞಾನಿಗಳು ಜ್ಞಾನಿಗಳು. ಇಲ್ಲೂ ಜಾತಕದಲ್ಲಿ ಲಗ್ನ ನೋಡಿದ್ಮೇಲೆ ಗೋಚಾರದಲ್ಲೂ ಲಗ್ನ ನೋಡ್ಕೊಂಡ್ರೆ ಅಲ್ವಾ ಕರೆಕ್ಟಾಗಿ ಬರೋದು. ಇಲ್ಲಿ ಇದು ನೋಡ್ಬಿಟ್ಟು ಅಲ್ಲಿ ಚೇಂಜ್ ಮಾಡಿಬಿಟ್ರೆ ಅದು ಪ್ರೊಡಕ್ಷನ್ನೇ ಅಲ್ಲ, ಅದು ಸುಮ್ಮನೆ ಡಂಬಗೋರ ಅಂತ ಇರಲಿ, ಅದ್ರ ಬಗ್ಗೆ ಬೇಡ. ಕರೆಕ್ಟಾಗಿರೋ ಇನ್ಫಾರ್ಮೇಷನ್ ತೊಗೊಳ್ಳಿ. ಇವಾಗ ಧನುರ್ ಲಗ್ನ ಹೇಗಿರುತ್ತೆ ಈ 1.5 ವರ್ಷ, 2 ಭಾಗ. ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಅತ್ಯದ್ಭುತವಾಗಿರ್ತಕ್ಕಂಥ ಟೈಮು. ನಾರ್ಮಲ್ ಎಜುಕೇಷನ್ ಅಂದರೆ ಈ ಡಿಗ್ರಿ ಒಳಗಡೆ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ medium time, medium good time, ಗುಡ್ಡಲ್ಲೇ. Higher education ಮಾಡ್ತಕ್ಕಂಥವ್ರಿಗೆ very very excellent, very very excellent.
ಸೊ ಹಾಗೆ ಸೆಕೆಂಡ್ ಕ್ರೈಟೀರಿಯಾ ತೊಗೊಂಡ್ರೂ ಕೂಡ ಅದ್ಭುತವಾಗಿರ್ತಕ್ಕಂಥ ಎಜುಕೇಷನ್ ತೋರಿಸ್ತಾಯಿದೆ. ಎಜುಕೇಷನ್ಗೆ 1.5 ವರ್ಷ ಕೂಡ ವೆರಿ ಎಕ್ಸಲೆಂಟ್ ಟೈಮ್ ಇನ್ ಧನುರ್ ಲಗ್ನ. ಓದಬೇಕು ಅನ್ನೋ ಆಸೆ ಜಾಸ್ತಿ ಆಗುತ್ತೆ ಧನುರ್ ಲಗ್ನದವ್ರಿಗೆ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಫಸ್ಟ್ ಕ್ರೈಟೀರಿಯಾದಲ್ಲಿ ಇನ್ಕ್ರಿಮೆಂಟ್ ಟೈಮು, ಏನಾರು ಆಫರ್ ಇತ್ತು ಅಂದರೆ ನಿಮ್ಮ ಕಂಪ್ನಿಯಲ್ಲಿ ಇನ್ಕ್ರಿಮೆಂಟ್ ಆಗ್ತಕ್ಕಂಥದ್ದು ಸ್ಯಾಲ್ರಿ, ಇಲ್ಲ ಅಲ್ಲೇ ಒಂದು ಪೋಸ್ಟ್ ಚೇಂಜ್ ಆಗ್ಬೋದು. ಒಂದು ಪೋಸ್ಟ್ ಚೇಂಜ್ ಮಾಡಿ ನಿಮಗೆ ಇನ್ಕ್ರಿಮೆಂಟ್, ಪ್ರಮೋಷನ್ ಅಲ್ಲ, ಪ್ರಮೋಷನ್ ಬೇರೆ, ಸ್ವಲ್ಪ ಅಲ್ಲೇ ಪೋಸ್ಟ್ ಆ ಕಡೆ ಈ ಕಡೆ ಅಂತ ಹೇಳ್ತಾರಲ್ಲ, ಈ ಕ್ಯಾಬಿನಿಂದ ಆ ಕ್ಯಾಬಿನ್ ಅಷ್ಟೇ, ಅದು ಪ್ರಮೋಷನ್ ಅಲ್ಲ. ಪ್ರಮೋಷನ್ ಅಂದರೆ ಸ್ವಲ್ಪ ಹೈಯರ್ ಲೆವೆಲ್ ಪೋಸ್ಟ್, ಇಲ್ಲಿ ಪ್ರಮೋಷನ್ ಆಗಲ್ಲ, ಸ್ವಲ್ಪ ಇನ್ಕ್ರಿಮೆಂಟು, ಸ್ವಲ್ಪ ಚೇಂಜ್ ಅಂತ ಹೇಳ್ತಾರಲ್ಲ ಜಾಬಲ್ಲಿ, ಆ ರೀತಿ first criteria heavy strong. Second ಕ್ರೈಟೀರಿಯಾದಲ್ಲಿ ಸ್ವಲ್ಪ ಅನ್ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಕ್ಕಂಥದ್ದು ಜಾಬಲ್ಲಿ, ತೊಂದರೆ ಕಾಂಬಿನೇಷನ್ ಅಲ್ಲ, ಆದರೆ ನ್ಯೂಟ್ರಲ್ ಬೇಸ್ ಅಂತ ಕರಿತೀವಿ. ಪ್ರೆಷರ್ ಬರ್ತಕ್ಕಂಥದ್ದು ಬಾಸಿಂದ, ಕೆಲಸ ಮಾಡಬೇಕು, ಹಿಂಗೆ ಮಾಡಬೇಕು, ಹಂಗೆ ಮಾಡಬೇಕು, ನಾನು ತುಂಬ ಚೆನ್ನಾಗಿ ಮಾಡ್ತೀನಿ, ನಂಗೊಂದು ಒಳ್ಳೆ ಪೋಸ್ಟ್ ಕೊಡ್ತಾ ಇಲ್ಲ ಅಂತ ಸೆಕೆಂಡ್ ಕ್ರೈಟೀರಿಯಾದಲ್ಲಿ ಸ್ವಲ್ಪ ಭಾವನೆಗಳು ಜಾಸ್ತಿ ಆಗ್ತಕ್ಕಂಥದ್ದು ಕಂಡು ಬರ್ತಾಯಿದೆ. ಚೇಂಜ್ ಆಫ್ ಜಾಬ್ ಮಾಡಬೇಕು ಅನ್ನೋ ಮೈಂಡ್ಸೆಟ್ ಸೆಕೆಂಡ್ ಕ್ರೈಟೀರಿಯಾದಲ್ಲಾಗುತ್ತೆ. ನಿಮ್ಮ ದಶಾಭುಕ್ತಿಗಳಲ್ಲಿ ಪ್ರಮೋಟ್ ಆದರೆ ಚೇಂಜ್ ಆಫ್ ಜಾಬು ಆಗೋಗ್ಬಿಡುತ್ತೆ, ಇಲ್ಲಾಂದರೆ ಸುಮ್ಮನೆ ಮೈಂಡ್ಸೆಟ್ ಹೆಚ್ಚಾಗಿರ್ತಕ್ಕಂಥದ್ದು ಕಂಡುಬರುತ್ತೆ. ಜಾಬಲ್ಲಿ medium good time, not bad time, not excellent time, medium good time, ಸಾಧಾರಣ ಫಲ ಅಂತ ಹೇಳ್ಬೋದು. ಧರ್ಮದ ಮನೆ ಧರ್ಮವಾಗಿರುತ್ತೆ. ನೆಕ್ಸ್ಟ್ ಹಾಗೆ ಜಾಬ್ ಹುಡುಕ್ತಾ ಇರೋರಿಗೆ ಜಾಬ್ ಸಿಗ್ತಕ್ಕಂಥದ್ದು ಫಸ್ಟ್ ಕ್ರೈಟೀರಿಯಾದಲ್ಲಿ. Second criteria not good, but first ಕ್ರೈಟೀರಿಯಾದಲ್ಲಿ recommendation ಮೇಲೆ ನಿಮಗೆ ಜಾಬ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಯಾರೋ ನಮಗೆ ಜಾಬ್ ಬಂದು ಕೊಡಿಸಿದ್ರು, ಗೊತ್ತಿರೋರು, ಅವರು ಇವರು ಅಂತ ಹೇಳ್ತೀವಲ್ಲ, ಆ ರೀತಿ ಜಾಬು ಸ್ಟ್ರಾಂಗ್ ಆಗ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಹಾಗೆ ನೆಕ್ಸ್ಟು ಬಿಸ್ನೆಸ್ಸು. ಬಿಸ್ನೆಸ್ಸಲ್ಲಿ ಅತ್ಯುನ್ನತ ಬಿಸ್ನೆಸ್ ಆಗ್ತಕ್ಕಂಥದ್ದು, ಒಳ್ಳೊಳ್ಳೆ ಹಣ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಫಸ್ಟ್ ಕ್ರೈಟೀರಿಯಾದಲ್ಲಿ ಸಿಕ್ಕಾಬಟ್ಟೆ ದುಡ್ಡು, ಸಿಕ್ಕಾಬಟ್ಟೆ ದುಡ್ಡು. ಎಲ್ಲಿಂದ? 18 ಮೇಯಿಂದ ನೆಕ್ಸ್ಟ್ ಇಯರ್ ಮಾರ್ಚ್ ಹೆವಿ ದುಡ್ಡು ಫ್ಲೋ ಆಗ್ತಕ್ಕಂಥದ್ದು. ಏನೇ ರೊಟೇಷನ್ ಕಷ್ಟ ಇರಲಿ ದುಡ್ಡು ಬಂದು ಹೋಗುತ್ತೆ. ಲೋನ್ ಮಾಡೋರಿಗೆ ಲೋನ್ ಸಿಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಅದು ಹಿರಿಯರ ಒಪ್ಪಿಗೆ ಮೇರೆಗೆ, ಹಿರಿಯರ ಸಹಾಯದಿಂದ ಅಥವಾ ಹಿರಿಯರಿಂದ ದುಡ್ಡು. ಲೋನ್ ಸಿಕ್ಕಿಲ್ವ ಹಿರಿಯರಿಂದ ದುಡ್ಡು. ಸೆಕೆಂಡ್ ಕ್ರೈಟೀರಿಯಾದಲ್ಲಿ ಬಿಸ್ನೆಸ್ ಸಾಧಾರಣವಾಗಿ ನಡೀತಕ್ಕಂಥದ್ದು. Next year April to December ಅಂತ ಏನು ಹೇಳ್ಕೊಳ್ಳೋಂಗಿಲ್ಲ, ಲಾಸು ಇಲ್ಲ, ಏನೋ ಬರ್ತಾ ಇದೆ, ಸುಮಾರಾಗಿ ಬರ್ತಾ ಇದೆ ಅಂತಾರಲ್ಲ, ಹಂಗೆ ಬರುತ್ತೆ. ಫಸ್ಟ್ ಕ್ರೈಟೀರಿಯಾದಲ್ಲಂತೂ ನುಕ್ಕೊಂಬರುತ್ತೆ. ನೆಕ್ಸ್ಟ್ ಹಾಗೆ ಮದುವೆ ಜೀವನ ಸ್ವಲ್ಪ ಗಲಾಟೆ ತೋರಿಸ್ತಾ ಇದೆ ಫಸ್ಟ್ ಕ್ರೈಟೀರಿಯಾದಲ್ಲಿ. ಮೀಡಿಯಮ್ ಗುಡ್ ಟೈಮ್, ಸ್ವಲ್ಪ ಗಲಾಟೆಗಳು, ನಾನು ಗೆದ್ದೆ, ನನ್ನ ಅಹಮನಲ್ಲಿ ನಾನು ಗೆದ್ದೆ, ನನ್ನ ಮುಂದೆ ಯಾರೂ ಇಲ್ಲ, ನನ್ನ ಮಾತೆ ಕೇಳ್ಕೊಂಬಿದ್ದಿರ್ಬೇಕು, ಈ ರೀತಿ ಅಹಂ ತೋರಿಸ್ತಾ ಇದೆ. ಹಿರಿಯರ ಇನ್ವಾಲ್ವ್ಮೆಂಟ್ ಜಾಸ್ತಿ ಇರುತ್ತೆ ಮದುವೆ ಜೀವನದಲ್ಲಿ. ಪ್ರತಿಯೊಂದಕ್ಕೂ ಕಡ್ಡಿ ಅಳ್ಳಾಡ್ಸೋದು ಅಂತಾರಲ್ಲ, ಹಂಗೆ ನೆಕ್ಸ್ಟ್ ಇಯರ್ ಮಾರ್ಚ್ವರೆಗೂ ಅಳ್ಳಾಡಿಸ್ತಕ್ಕಂಥದ್ದೇ ತೋರಿಸ್ತಾ ಇದೆ ಹಿರಿಯರು. ಆಮೇಲೆ ಸ್ವಲ್ಪ ಸಾಲ್ಔಟ್ ಆಗುತ್ತೆ.
ಮದುವೆ ಜೀವನ ಸೆಕೆಂಡ್ ಕ್ರೈಟೀರಿಯಾ ತುಂಬ ಚೆನ್ನಾಗಿದೆ. ಹಿರಿಯರ ಆಶೀರ್ವಾದ, ದೈವ ಆಶೀರ್ವಾದದಿಂದ ತುಂಬ ಚೆನ್ನಾಗಿರ್ತಕ್ಕಂಥದ್ದು ತೋರಿಸ್ತಾ ಇದೆ. ಫಸ್ಟ್ ಕ್ರೈಟೀರಿಯಾ ಸ್ವಲ್ಪ ಡಿಸ್ಟರ್ಬೆನ್ಸು, ಬಟ್ ಸಾಲ್ವ್ ಔಟ್ ಆಗುತ್ತೆ. ಲಾಸ್ಟಲ್ಲಿ ಸೆಕೆಂಡ್ ಕ್ರೈಟೀರಿಯಾದಲ್ಲಿ ಇನ್ನೂ ಸಾಲ್ವ್ ಔಟ್ ಆಗುತ್ತೆ. ಮದುವೆಗೆ ಹುಡುಕ್ತಾ ಇರೋರಿಗೆ ಫಸ್ಟ್ ಆಫ್ ಫಸ್ಟ್ ಚೆನ್ನಾಗಿಲ್ಲ ಫಸ್ಟ್ ಕ್ರೈಟೀರಿಯಾ. ಸೆಕೆಂಡ್ ಕ್ರೈಟೀರಿಯಾದಲ್ಲಿ ಸ್ವಲ್ಪ ಹಿರಿಯರಿಂದ ಮದುವೆ ಸೆಟ್ ಆಗ್ತಕ್ಕಂಥದ್ದು, ಫಿಕ್ಸ್ ಆಗ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ನೆಕ್ಸ್ಟ್ ಹಾಗೆ ಆರೋಗ್ಯ. ಆರೋಗ್ಯ ತುಂಬ ಅದ್ಭುತವಾಗಿರ್ತಕ್ಕಂಥ ಆರೋಗ್ಯ. ಸಣ್ಣ ಪುಟ್ಟದ್ದು ಬರ್ಬೋದು, ಬಟ್ ಅಂತ ಏನು ಮೇಜರ್ ಕಾಟ ಕೊಡದೇ ಇರತಕ್ಕಂಥದ್ದು ತೋರಿಸ್ತಾ ಇದೆ. ಸೆಕೆಂಡ್ ಕ್ರೈಟೀರಿಯಾದಲ್ಲಂತೂ ಹೆವಿ ಅದ್ಭುತವಾಗಿರ್ತಕ್ಕಂಥ ಟೈಮ್ ಆರೋಗ್ಯಕ್ಕೆ, ಏನೂ ಸಮಸ್ಯೆ ಇಲ್ಲ. ಬಹಳಷ್ಟು ಟ್ರಿಪ್ ಎಂಜಾಯ್ಮೆಂಟ್ ಮಾಡ್ತಕ್ಕಂಥದ್ದು, ಜರ್ನೀಸ್ ಎಂಜಾಯ್ಮೆಂಟು, ವಾಕಿಂಗ್ ಎಂಜಾಯ್ಮೆಂಟು, ಒಂತ ಕೂರೋದಿಲ್ಲ, ಓಡಾಡ್ಕೊಂಡು ಕೆಲಸ ಮಾಡ್ತಕ್ಕಂಥದ್ದು ತೋರಿಸ್ತಾ ಇದೆ ಧನುರ್ಲಗ್ನ. ಸ್ವಲ್ಪ ಮನಸ್ಸು ಚಂಚಲತೆಗೆ ಒಳಗಾಗಿರುತ್ತೆ. ಚಂಚಲತೆಯಿಂದನೇ ಒಂದು ಕಡೆ ಹೋದರೆ ಇನ್ನೊಂದು ಕಡೆ ಆರ್ತಕ್ಕಂಥದ್ದು, ಮತ್ತೆ ಒಂದೇ ಕಡೆ ಸ್ಥಿತ ಇರಲ್ಲ. ಈ ಒಂದು ವರ್ಷ ತುಂಬ ಸುತ್ತಾಡ್ತಕ್ಕಂಥ ಟೈಮ್ ಅಂತ ಹೇಳ್ಬೋದು. ಆರೋಗ್ಯನೂ ಚೆನ್ನಾಗಿರುತ್ತೆ, ನೋ ಪ್ರಾಬ್ಲಮ್. ನೆಕ್ಸ್ಟ್ ಮಕರ ಲಗ್ನ. ಮಕರ ಲಗ್ನದವ್ರಿಗೆ ಹೇಗಿದೆ? ಮಕರ ಲಗ್ನದವ್ರಿಗೆ ಎರಡು ಕ್ರೈಟೀರಿಯಾ. ಫಸ್ಟ್ ಕ್ರೈಟೀರಿಯಾ, ಎರಡನೇ ಕ್ರೈಟೀರಿಯಾ. ಫಸ್ಟ್ನೇ ಕ್ರೈಟೀರಿಯಾದಲ್ಲಿ ಎಜುಕೇಷನ್ ಅಬ್ಸ್ಟೆಕಲ್ ಇದ್ದರೂ ಕೂಡ ಮ್ಯಾನೇಜ್ ಆಗುತ್ತೆ. ಸ್ವಲ್ಪ ಮಾರ್ಕ್ಸು ಹೆಂಗೋ ನುಕ್ಕೊಂಡು ಬರ್ತಕ್ಕಂಥದ್ದು ಅಬ್ಸ್ಟೆಕಲ್ ಇದ್ದರೂ ಕೂಡ ಫಸ್ಟು ಕ್ರೈಟೀರಿಯಾ. ಸೆಕೆಂಡ್ ಕ್ರೈಟೀರಿಯಾದಲ್ಲಿ April to December next year worst time ಎಜುಕೇಷನ್ಗೆ. ಇಷ್ಟಪಟ್ಟು ಓದಿದ್ದಲ್ಲಿ ಬೆಸ್ಟ್ ಆಗೋಗ್ಬಿಡುತ್ತೆ ಇವರ ಕರ್ಮ. ಏಕೆಂದರೆ 8th house ಬಂದಿದೆ, ಅನ್ಪ್ರಿಡಿಕ್ಟೇಬಲ್ ಮನೆ ಅಂತ ಕರಿತೀವಿ. ಇಷ್ಟಪಟ್ಟು ಓದಿದರೆ ನಿಮ್ಮ ದಶಾಭುಕ್ತಿ ಸ್ವಲ್ಪ ಸಪೋರ್ಟ್ ಇದ್ದರೂ ಕೂಡ ಮಿರಾಕಲ್. ಇಷ್ಟಪಟ್ಟಿಲ್ಲ, ಅಲ್ಲಿ ಇಲ್ಲಿ ಫ್ರೆಂಡ್ಸ್ ಜೊತೆ ಸುತ್ತಾಡೋದು, ಬಂಕ್ ಹೊಡೆಯೋದು, ಸ್ಕೂಲು ಕಾಲೇಜಿಗೆ ಓದೋಕ್ಕೆ ಇಂಟ್ರೆಸ್ಟ್ ಇಲ್ಲದೆ ಇರತಕ್ಕಂಥದ್ದು ಏನಾರು ಕಂಡು ಬಂದಲ್ಲಿ ಭಾವನೆಗಳು ಫೇಲ್ಯೂರ್ ಆಗ್ತೀರ. ತುಂಬ ಫೇಲ್ ಆಗ್ತಕ್ಕಂಥದ್ದು, ಅವಮಾನಕ್ಕೊಳಗಾಗ್ತಕ್ಕಂಥದ್ದು, ಅಪ್ಪ ಅಮ್ಮನಿಂದನೋ ಇನ್ನೊಬ್ಬರಿಂದನೋ ಅವಮಾನಕ್ಕೊಳಗಾಗ್ತಕ್ಕಂಥದ್ದು, ಎಜುಕೇಷನಲ್ಲಿ ಏನೋ ಓದೋದೇ ಇಲ್ಲ ಇವನು ಇವಳು ಅಂತ ಅವಮಾನಕ್ಕೊಳಗಾಗ್ತಕ್ಕಂಥದ್ದು, ಅವಮಾನ ಅಪವಾದ ಹೆಚ್ಚಾಗ್ತಕ್ಕಂಥದ್ದು ಕಂಡು ಬರ್ತಾಯಿದೆ. ಹಾಗೆ ನೆಕ್ಸ್ಟು ಜಾಬಲ್ಲಿರ್ತಕ್ಕಂಥವ್ರಿಗೆ ಫಸ್ಟ್ ಹಾಫಲ್ಲಿ, ಅಂದರೆ ಫಸ್ಟ್ ಕ್ರೈಟೀರಿಯಾ ಮೇಯಿಂದ ನೆಕ್ಸ್ಟ್ ಇಯರ್ ಮಾರ್ಚ್ವರೆಗೂ ತುಂಬ ಅವಮಾನ ಅಪವಾದ ಹೆಚ್ಚಾಗಿ ಬರುತ್ತೆ. ಬಟ್ ಆದರೂ ಮ್ಯಾನೇಜ್ ಆಗುತ್ತೆ, ಸ್ವಲ್ಪ ನೇಮು ಫೇಮಿಂದ ಮ್ಯಾನೇಜ್ ಆಗುತ್ತೆ. ಕಷ್ಟದಿಂದ ಹೆಂಗೋ ನಡ್ಕೊಂಡು ಹೋಗ್ಬಿಡುತ್ತೆ ನೆಕ್ಸ್ಟ್ ಇಯರ್ ಮಾರ್ಚ್ವರೆಗೂ ಗೋಚಾರ ರೀತಿ. ಸೆಕೆಂಡ್ ಹಾಫಲ್ಲಿ ವೆರಿ ಬ್ಯಾಡ್ ಟೈಮ್, ಅವಮಾನ ಅಪವಾದ ಹೆಚ್ಚಾಗ್ತಕ್ಕಂಥದ್ದು, ಮಾಡಿಲ್ಲದೆ ಇರೋ ತಪ್ಪಿಗೂ ಬೈಸ್ಕೊಳ್ತಕ್ಕಂಥದ್ದು, ನೊಂದ್ಕೊಳ್ತಕ್ಕಂಥದ್ದು, ಕಿರಿಕಿರಿ ಹೆಚ್ಚಾಗ್ತಕ್ಕಂಥದ್ದು, ಸಹಪಾಠಿಗಳಿಂದ ತೊಂದರೆ ಆಗ್ತಕ್ಕಂಥದ್ದು, ಬಾಸಿಂದ ತೊಂದರೆ ಆಗ್ತಕ್ಕಂಥದ್ದು ಸೆಕೆಂಡು ಕ್ರೈಟೀರಿಯಾದಲ್ಲಿ ಅತಿ ಹೆಚ್ಚು ತೋರಿಸ್ತಾ ಇದೆ. ಅತಿ ಹೆಚ್ಚು. ಫಸ್ಟು ಕ್ರೈಟೀರಿಯಾದಲ್ಲಿ ಮ್ಯಾನೇಜು ಬರುತ್ತೆ, ಮ್ಯಾನೇಜು. ಸೆಕೆಂಡ್ ಕ್ರೈಟೀರಿಯಾ ಮ್ಯಾನೇಜೇ ಆಗಲ್ಲ, ಹಿಂಸೆ.
ಹಾಗೆ ಜಾಬ್ ಹುಡುಕ್ತಾ ಇರೋರಿಗೆ ಸ್ವಲ್ಪ ಅಷ್ಟು ಈಸಿಯಾಗಿ ಜಾಬ್ ಸಿಗಲ್ಲ, ಕಿರಿಕಿರಿ, ಏನೋ ಒಂಥರ ಅಬ್ಸ್ಟೇಕಲ್ಸ್ ಬರ್ತಕ್ಕಂಥದ್ದು, ಹೋಗ್ಬೇಕಾ ಬೇಡವಾ ಅನ್ನೋ ಒಂದು ಕನ್ಫ್ಯೂಷನ್ನು, ಜಾಬಲ್ಲಿರೋರಿಗೆ ಚೇಂಜ್ ಮಾಡಿಬಿಡ್ಲಾ, ಇಲ್ಲಿ ಕಿರಿಕಿರಿ ಮಾಡ್ತಾಯಿದ್ದಾರೆ ಅನ್ನೋ ಒಂದು ಕನ್ಫ್ಯೂಷನ್ನು, ಏನು ಮಾಡಬೇಕು ಅಂತ ಗೊತ್ತಾಗಲ್ಲ, ಆ ರೀತಿ ಸ್ಟಕ್ ಆಗ್ತಕ್ಕಂಥದ್ದು ಜಾಬ್ಗಳಲ್ಲಿ ತೋರಿಸುತ್ತೆ. ಸೊ ಹಾಗೆ ಬಿಸ್ನೆಸ್ ವಿಚಾರಕ್ಕೆ ಹೋಗೋಣ. ಮಕರ ಲಗ್ನ ಸ್ವಲ್ಪ ಅಬ್ಸ್ಟೇಕಲ್ಲು, ತುಂಬ ಕಾಂಪಿಟೇಷನ್ ಹೆಚ್ಚಾಗಿ ಬರುತ್ತೆ ಈ ಒಂದೂವರೆ ವರ್ಷದಲ್ಲಿ. ಹೆವಿ ಕಾಂಪಿಟೇಟರ್ಸ್, ನೀವೇನು ವರ್ಕ್ ಬಿಸ್ನೆಸ್ ಮಾಡ್ತಾಯಿದ್ದಾರೆ ಅದರಲ್ಲೇ ಕಾಂಪಿಟೇಟರ್ಸ್ ಉಟ್ಕೋತಾರೆ, ಹೆಚ್ಚಾಗ್ತಕ್ಕಂಥದ್ದು. ನಿಮಗೆ ಸ್ವಲ್ಪ ಲಾಭಾಂಶ ಕಡಿಮೆ ಆಗುತ್ತೆ. ಅದರಲ್ಲೂ ಈ ವರ್ಷ ಮೇಯಿಂದ ನೆಕ್ಸ್ಟ್ ಇಯರ್ ಮಾರ್ಚ್ವರೆಗೂ ಕಾಂಪಿಟೇಷನ್ ಇದ್ದರೂ ಕೂಡ ನಡೆಯುತ್ತೆ, ಕಷ್ಟದಿಂದ ನಡೆಯುತ್ತೆ. ಆದರೆ ಮೀಡಿಯಮ್ ಗುಡ್ ಅಷ್ಟೇ ಅಂತ ಏನು ಹೇಳ್ಕೊಳ್ಳೋಂಗಿಲ್ಲ. ಸೆಕೆಂಡು ಕ್ರೈಟೀರಿಯಾದಲ್ಲಿ ದುಡ್ಡೇ ಇಲ್ಲ, ತುಂಬ ಲಾಸ್ ಆಗ್ತಕ್ಕಂಥದ್ದು, ಸ್ಟಕ್ ಆಗ್ತಕ್ಕಂಥದ್ದು, ಹಿಂಸೆ ಆಗ್ತಕ್ಕಂಥದ್ದು, ಸ್ವಲ್ಪ ಫೈನಾನ್ಷಿಯಲಿ ಸ್ಟ್ರಾಂಗ್ ಇರಲ್ಲ second criteria. First criteria manageable, ಏನೇ ಸಮಸ್ಯೆ ಇದ್ದರು. ಬಹಳಷ್ಟು ಫ್ರಾಡ್ಗಳಾಗ್ತಕ್ಕಂಥದ್ದು ತೋರಿಸ್ತಾ ಇದೆ ಬಿಸ್ನೆಸ್ಸಲ್ಲಿ. ಈ ಎಂಟನೇ ಮನೆ ಹೆಂಗೆ ವರ್ಕ್ ಆಗುತ್ತೆ ಅಂದರೆ ವೀಕ್ಷಕರೇ, ಒಂದು ನಿಮಗೆ ಫ್ರಾಡ್ ಮಾಡ್ತಾರೆ, ಇಲ್ಲ ನೀವೇ ಇನ್ನೊಬ್ರಿಗೆ ಫ್ರಾಡ್. ಯಾಕೆಂದರೆ ಈ ಗ್ರಹಗಳ ಕ್ಯಾರೆಕ್ಟರ್ ಹೆಂಗೆ ಅಂದರೆ, ಒಂದು ನಿಮಗೆ ಕೊಡ್ತವೆ, ಇಲ್ಲ ಆಪೋಸಿಟ್ ಮನುಷ್ಯನ ಕೊಟ್ಟು ನಿಮಗೆ ಮೋಸ ಮಾಡಿಸ್ತವೆ. ಅದನ್ನೇ ಮದುವೆ ಜೀವನಕ್ಕೆ ಅಪ್ಲೈ ಮಾಡೋದು ನಾವು. ನಾನು ಒಳ್ಳೆಯವನು, ನನ್ನ ಜಾತಕ ಚೆನ್ನಾಗಿಲ್ಲ, ಆಪೋಸಿಟಲ್ಲಿ ಒಳ್ಳೆಯವ್ರು ಇರಲ್ಲ, ಸಮಸ್ಯೆ ಕೊಡ್ತಕ್ಕಂಥದ್ದು. ಹಂಗೇನೇ ಇಲ್ಲಿ ಇಲ್ಲ ಸರ್, ನಾನು ಬಿಸ್ನೆಸ್ ನಿಯತ್ತಾಗಿ ಮಾಡ್ತಾಯಿದ್ದೀನಿ, ಬ್ಯಾಡ್ ಟೈಮ್ ಬಂದಿದೆ, ಕಾಂಪಿಟೇಷನ್ ಹೆಚ್ಚಾಗುತ್ತೆ, ನಿಮಗೆ ದೋಖ ಮಾಡ್ತಕ್ಕಂಥದ್ದು ಆಪೋಸಿಟ್ ಪರ್ಸನ್ಸು ನೋಡ್ಕೊಂಡು ಮಾಡಬೇಕು. ಪಾರ್ಟ್ನರ್ಶಿಪ್ಪಲ್ಲಿದ್ದರೆ ಮೋಸ ಹೋಗ್ಬಿಡ್ತೀರ, ಸ್ವಲ್ಪ ಹುಷಾರಾಗಿರಿ. ಹೈಯೆಸ್ಟ್ ದೋಖ ಪಾರ್ಟ್ನರ್ಶಿಪ್ಪಲ್ಲಿ ಸಹಪಾಠಿಗಳಿಂದನೇ, ಡೇಂಜರಸ್ ಟೈಮ್. ಆದರೆ ನೆಕ್ಸ್ಟ್ ಇಯರ್ ಮಾರ್ಚ್ವರೆಗೂ ಸ್ವಲ್ಪ ಏನೋ ಕುಂಟ್ಕೊಂಡು ಕುಂಟ್ಕೊಂಡು ಹೆಂಗೋ ಮ್ಯಾನೇಜ್ ಆಯಿತು ಅಂತಾರಲ್ಲ, ಹಂಗೆ ಮ್ಯಾನೇಜ್ ಆಗುತ್ತೆ, ದುಡ್ಡು ಬರುತ್ತೆ. Second criteria worst. ಮದುವೆ ಜೀವನ ಒಂದೂವರೆ ವರ್ಷವೂ ಬ್ಯಾಡ್ ಟೈಮೇ, ಅಷ್ಟು ಚೆನ್ನಾಗಿಲ್ಲ, ಕಿರಿಕಿರಿ ಹೆಚ್ಚು ಮಾಡ್ಕೋತೀರಾ, ಗಲಾಟೆಗಳು, ತಾತ್ಕಾಲಿಕ ಸಪ್ರೇಷನ್ಗಳು, ಒಟ್ಟಿಗಿದ್ದರೂ ಸಪ್ರೇಷನ್ಸೇ, ದೂರದಲ್ಲಿದ್ದರೂ ಸಪ್ರೇಷನ್ಸೇ, ಹಿಂಸೆ ತೋರಿಸ್ತಾ ಇದೆ ಮದುವೆ ಜೀವನದಲ್ಲಿ. ಸ್ವಲ್ಪ ಇರಿಟೇಷನ್ಗೊಳಗಾಗ್ತಕ್ಕಂಥದ್ದು, ಅವಮಾನಕ್ಕೊಳಗಾಗ್ತಕ್ಕಂಥದ್ದು, ಮಾಡದೇ ಇರೋ ತಪ್ಪಿಗೆ ಮದುವೆ ಜೀವನ ಹಾಳು ಮಾಡ್ಕೊಳ್ತಕ್ಕಂಥದ್ದು. ನಿಮ್ಮದೇನು ತಪ್ಪೇ ಇರಲ್ಲ, ಯಾರೋ ಚಾಡಿ ಹೇಳ್ಬೋದು, ಅಥವಾ ಹಸ್ಬ್ಯಾಂಡು ಅಥವಾ ನಿಮ್ಮ ಹೆಂಡ್ತಿನೋ ತಪ್ಪು ತಿಳುವಳಿಕೆಯಿಂದ ಸಮಸ್ಯೆ ಮಾಡ್ಕೊಳ್ತಕ್ಕಂಥದ್ದು ಮದುವೆ ಜೀವನದಲ್ಲಿ ತೋರಿಸ್ತಾ ಇದೆ. ಮದುವೆ ಹುಡುಕ್ತಾ ಇರೋರಿಗೆ ವೆರಿ ಬ್ಯಾಡ್ ಟೈಮ್. ಫ್ಯಾಮಿಲಿ ಸಮಸ್ಯೆಗಳನ್ನ ಹುಡುಕ್ತಕ್ಕಂಥದ್ದು ತೋರಿಸ್ತಾ ಇದೆ. ನಿಮ್ಮ ಫ್ಯಾಮಿಲಿಯಲ್ಲಿ ಅದು ಸಮಸ್ಯೆ ಆಗಿತ್ತಂತೆ, ಇದಾಗಿತ್ತಂತೆ, ಅದಕ್ಕೆ ನಿಮ್ಮ ಸಂಬಂಧ ಬೇಡ. ಫಸ್ಟ್ ಫಸ್ಟ್ ಸೆಟ್ ಆಗೋ ಮೂಮೆಂಟಿಗೆ ಬರುತ್ತೆ, ಆಮೇಲೆ ಡಮಾರ್. ಅಥವಾ ನಮ್ಮ ಕಡೆಯವ್ರು ಹಿಂಗೆ ಅಂತ ಇದ್ದಾರೆ, ಅವರು ಒಪ್ತಾ ಇಲ್ಲ, ಇವರು ಒಪ್ತಾ ಇಲ್ಲ, ಅದೇನೋ ಅಂತೆ. ಸ್ವಲ್ಪ ಮದುವೆ ವಿಚಾರದಲ್ಲಿ ಬ್ಯಾಡ್ ಟೈಮ್. ಅದರಲ್ಲೂ ಲವ್ ಆದರೆ ಇನ್ನೂ ಮುಗೀತು ನಿಮ್ಮ ಕತೆ. ಕ್ಯಾಸ್ಟ್ ಸಿಸ್ಟಮ್ ತೊಗೊಬರ್ತಾರೆ, ಎಜುಕೇಷನ್ ಸಿಸ್ಟಮ್ ತೊಗೊಬರ್ತಾರೆ, ಸ್ಟೇಟಸ್ ತೊಗೊಬರ್ತಾರೆ. ಈ ವಿಚಾರದಲ್ಲಿ ರಿಜೆಕ್ಷನ್ ಆಗ್ತಕ್ಕಂಥದ್ದು ಮತ್ತು ಸಮಸ್ಯೆಗಳು ಕೂಡ ಆಗ್ತಕ್ಕಂಥದ್ದು ಕಂಡು ಬರ್ತಾ ಇದೆ ಮಕರ ಲಗ್ನದವ್ರಿಗೆ. ಅಷ್ಟು ಚೆನ್ನಾಗಿಲ್ಲ, ಬ್ಯಾಡ್ ಟೈಮ್. ನಿಮ್ಮ ಪಾರ್ಟ್ನರೇ ನೀವು ಮೋಸ ಮಾಡ್ಬೋದು ಮದುವೆ ಜೀವನದಲ್ಲಿ, ದುಡ್ಡು ಕಿತ್ತಾಕ್ಬೋದು, ಏನೋ ಒಂದು ಸುಳ್ಳು ಹೇಳಿ ಮದುವೆ ಜೀವನ ಹಾಳಾಗ್ಬೋದು, ಸ್ವಲ್ಪ ಹೆಚ್ಚಾಗಿ ತೋರಿಸ್ತಾ ಇದೆ.
ನೆಕ್ಸ್ಟು ಆರೋಗ್ಯ. ಆರೋಗ್ಯನೂ ಅಷ್ಟು ಚೆನ್ನಾಗಿಲ್ಲ ಮಕರ ಲಗ್ನ. Heavy inspection, skin problems, dangerous sign, ಸ್ವಲ್ಪ ಅಷ್ಟು ಚೆನ್ನಾಗಿಲ್ಲ ಹೆಲ್ತ್ಗೆ. ಆಪ್ರೇಷನ್ ಆಗೋ ಸಾಧ್ಯತೆ. ಸ್ಕಿನ್ನಲ್ಲಿ ಬಹಳಷ್ಟು ಸಮಸ್ಯೆಗಳು ತೋರಿಸ್ತಾ ಇದೆ. ಶೀತ, ಪೀರಿಯಡ್ಸ್ ಪ್ರಾಬ್ಲಮ್, PCOD, ಸ್ವಲ್ಪ ಅಲ್ಲಿ ಹೆಚ್ಚು ರ್ಯಾಷಸ್ ಹೆಚ್ಚಾಗ್ತಕ್ಕಂಥದ್ದು ಹೆಣ್ಮಕ್ಳಲ್ಲಿ. ಗಂಡು ಮಕ್ಕಳಲ್ಲಿ ಸ್ಕಿನ್ ಪ್ರಾಬ್ಲಮ್ಮು, ಪಿಂಪಲ್ಸ್ ಪ್ರಾಬ್ಲಮ್ಮು ಸ್ವಲ್ಪ ಜಾಸ್ತಿ ಆಗ್ತಕ್ಕಂಥದ್ದು ಹೆಚ್ಚಾಗಿ ತೋರಿಸ್ತಾ ಇದೆ ಮಕರ ಲಗ್ನ. ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ಅದರಲ್ಲಿ ಫಸ್ಟ್ ಕ್ರೈಟೀರಿಯಾ ಸ್ವಲ್ಪ ಸಮಸ್ಯೆ ಆದರೂ ಮೆಡಿಸಿನ್ ಚೆನ್ನಾಗಿ ವರ್ಕ್ ಆಗುತ್ತೆ. ಸೆಕೆಂಡ್ ಕ್ರೈಟೀರಿಯಾ ವರ್ಸ್ಟು, ಸ್ವಲ್ಪ ನೋವು ಪಡ್ತಕ್ಕಂಥದ್ದು, ಬಾಧೆ ಪಡ್ತಕ್ಕಂಥದ್ದು, ಒಂಥರ ಹಿಂಸೆ, ಏನೋ ಒಂಥರ ಹಿಂಸೆ ಈ ರೀತಿ ತೋರಿಸ್ತಾ ಇದೆ. ಇಷ್ಟು ಮಕರ ಲಗ್ನ. ನೆಕ್ಸ್ಟ್ ಕುಂಭಲಗ್ನ. ಕುಂಭಲಗ್ನ ಹೇಗಿದೆ? ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಅದ್ಭುತ. 1.5 ವರ್ಷವನ್ನು ಕೂಡ ಎಕ್ಸಲೆಂಟಾಗಿರ್ತಕ್ಕಂಥ ಟೈಮು, ಎಕ್ಸ್ಪೆಕ್ಟೆಡ್ ಮಾರ್ಕ್ಸ್ ಬರುತ್ತೆ, ಚೆನ್ನಾಗಿದೆ. ಹೈಯರ್ ಎಜುಕೇಷನ್ ಮಾಡಬೇಕಾ? ಮಾಡ್ಬೋದು. ಜಾಬಲ್ಲಿರ್ತಕ್ಕಂಥವ್ರಿಗೆ ಫಸ್ಟ್ ಹಾಫಲ್ಲಿ ಮೀಡಿಯಮ್ ಗುಡ್ ಅಂತ ಕರಿತೀವಿ. ಮೀಡಿಯಮ್ ಗುಡ್, ಬ್ಯಾಡು ಇಲ್ಲ, ಅತಿ ಹೆಚ್ಚು ಎಕ್ಸಲೆಂಟು ಇಲ್ಲ, ಮೀಡಿಯಮ್ ಗುಡ್ ಆಗಿದೆ. ಸೆಕೆಂಡ್ ಕ್ರೈಟೀರಿಯಾದಲ್ಲಿ very very excellent job, but 1.5 ವರ್ಷವೂ ಮ್ಯಾಕ್ಸಿಮಮ್ ಮ್ಯಾನೇಜಬಲ್ ಇದೆ. ಅದರಲ್ಲಿ second next year April to December ತುಂಬ ಚೆನ್ನಾಗಿದೆ. ಫಸ್ಟ್ ಕ್ರೈಟೀರಿಯಾ, ಸೆಕೆಂಡ್ ಕ್ರೈಟೀರಿಯಾ ಎರಡೂ ನೋಡ್ಕೋಬೇಕು. ಡೇಟ್ ಏನು ಹೇಳಿದ್ದೀನಿ, ಸ್ವಲ್ಪ ಸ್ವಲ್ಪ ಚೇಂಜ್ ಅಷ್ಟೇ. ಸ್ವಲ್ಪ ಅನ್ಸ್ಯಾಟಿಸ್ಫ್ಯಾಕ್ಷನ್ ಫಸ್ಟ್ ಕ್ರೈಟೀರಿಯಾದಲ್ಲಿ ಸಣ್ಣ ಪುಟ್ಟ ಆಗುತ್ತೆ, ಆಲಸ್ಯ, but second criteria excellent. Business ಮಾಡ್ತಕ್ಕಂಥವ್ರಿಗೆ ತುಂಬ ಚೆನ್ನಾಗಿ ರೊಟೇಷನ್ ಆಗ್ತಕ್ಕಂಥದ್ದು ದುಡ್ಡುಗಳು. ಫಸ್ಟ್ ಕ್ರೈಟೀರಿಯಾದಲ್ಲಿ ದುಡ್ಡು ಒಂಚೂರು ಕಡಿಮೆ ಆಗ್ಬೋದು, ಬಟ್ ಏನು ತೊಂದರೆ ಇಲ್ಲ. ಸೆಕೆಂಡ್ ಕ್ರೈಟೀರಿಯಾದಲ್ಲಿ ತುಂಬ ದುಡ್ಡು, ಹೆಚ್ಚು ಕಸ್ಟಮರ್ಸು ಹೆಚ್ಚಾಗ್ತಕ್ಕಂಥದ್ದು, ಬಟ್ 1.5 ವರ್ಷ ಬಿಸ್ನೆಸ್ ಚೆನ್ನಾಗಾಗುತ್ತೆ. ಸೊ ನೆಕ್ಸ್ಟು ಮದುವೆ ಜೀವನ, ಮದುವೆ ಸೆಟ್ ಆಗ್ತಕ್ಕಂಥ ತೋರಿಸ್ತದೆ. 1.5 ವರ್ಷವೂ ಕೂಡ ಮದುವೆಗೆ ವೆರಿ ಎಕ್ಸಲೆಂಟ್ ಟೈಮು. ಅದರಲ್ಲಿ ಸೆಕೆಂಡ್ ಕ್ರೈಟೀರಿಯಾದಲ್ಲಿ ತುಂಬಾ ತುಂಬಾ ಎಕ್ಸಲೆಂಟ್ ಟೈಮ್. ಇಷ್ಟಪಟ್ಟಂಗೆ ವಧುವರರು ಸಿಗ್ತಕ್ಕಂಥದ್ದು, ಅದ್ಭುತವಾಗಿರ್ತಕ್ಕಂಥ ಟೈಮು ಮದುವೆ ಫಿಕ್ಸ್ ಮಾಡ್ಕೊಳ್ಳೋರಿಗೆ. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ವೆರಿ ಎಕ್ಸಲೆಂಟು. ಕಿತ್ತೋಗಿದ್ರೆ ಒಂದಾಗುತ್ತೆ ಆ ಸಿಚುವೇಶನ್ ಏನಾರು ಇತ್ತು ಅಂದರೆ. ಸೊ ಮದುವೆ ಜೀವನದಲ್ಲಿ ಗಲಾಟೆ ಇದ್ದರೆ ಕಡಿಮೆ ಆಗುತ್ತೆ. ಸಂಗಾತಿ ಜೊತೆ ಟ್ರಿಪ್ಗಳು ಹೋಗ್ತಕ್ಕಂಥದ್ದು, ಸುತ್ತಾಡ್ತಕ್ಕಂಥದ್ದು ಅದ್ಭುತವಾಗಿ ತೋರಿಸ್ತಾ ಇದೆ ಕುಂಭಲಗ್ನಕ್ಕೆ. ತುಂಬ ಎಕ್ಸಲೆಂಟ್ ಟೈಮ್ ಮದುವೆ ಜೀವನಕ್ಕೆ, ಮದುವೆ ಹುಡುಕ್ತಾ ಇರೋರಿಗೆ ಶುಭ ಶುಭ ಶುಭ. ಸಣ್ಣ ಪುಟ್ಟ ನಾನೊಂದು ಬೈಕ್ ತೊಗೋಬೇಕು, ಕಾರ್ ತೊಗೋಬೇಕು, ಸ್ವಲ್ಪ ಚಿಕ್ಕ ಅಮೌಂಟಲ್ಲಿ ತೊಗೋಬೇಕು ಅಂದರೆ ಫಸ್ಟ್ ಕ್ರೈಟೀರಿಯಾ ಈ ವರ್ಷ ಮೇಯಿಂದ ನೆಕ್ಸ್ಟ್ ಇಯರ್ ಮಾರ್ಚ್ವರೆಗೂ ಸ್ವಲ್ಪ ಚೆನ್ನಾಗಿದೆ. ನೆಕ್ಸ್ಟಾಗಿ ಆರೋಗ್ಯ, ಮೇಯ್ನ್ ಡಿಸ್ಟರ್ಬೆನ್ಸ್ ಯಾವುದು ತೋರಿಸ್ತಾ ಇಲ್ಲ. ಸಣ್ಣ ಪುಟ್ಟ ಬರ್ಬೋದು, ಕ್ಲಿಯರ್ ಆಗಿಬಿಡುತ್ತೆ. ಅಂಥ ಏನು ಮೇಜರ್ ಇಶ್ಯೂಸು ಕುಂಭಲಗ್ನದವ್ರಿಗೆ ತೋರಿಸ್ತಾ ಇಲ್ಲ. Good time.
ನೆಕ್ಸ್ಟು ಲಾಸ್ಟ್ ಒನ್, ಮೀನಾ ಲಗ್ನ. ಮೀನಾ ಲಗ್ನದವ್ರಿಗೆ ಹೇಗಿರುತ್ತೆ ಈ 1.5 ವರ್ಷ? ಫಸ್ಟ್ ಕ್ರಿಟೀರಿಯಾ, ಎರಡನೇ ಕ್ರಿಟೀರಿಯಾ ನೋಟ್ ಮಾಡ್ಕೊಂಡಿದ್ದೀರಾ ಅಂದ್ಕೊಂಡಿದ್ದೀನಿ. ಡೇಟ್. ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಫಸ್ಟ್ ಕ್ರಿಟೀರಿಯಾ, ಎರಡನೇ ಕ್ರಿಟೀರಿಯಾ ಎರಡನ್ನೂ ನೋಡಿದಾಗ very bad time. Expected marks ಬರೋದಿಲ್ಲ, ಫೇಲ್ ಆಗ್ತಕ್ಕಂಥ ಸಾಧ್ಯತೆ, ಅಥವಾ ನಿಮ್ಮ ದಶಾಭುಕ್ತಿ ಚೆನ್ನಾಗಿದ್ದರೆ ಮಾರ್ಕ್ಸ್ ಕಡಿಮೆ ಆಗ್ಬೋದು. ಅಲ್ಲೂ ಚೆನ್ನಾಗಿಲ್ಲ, ದಶಾಭುಕ್ತಿ 70% ಅಂದರೆ ಇಲ್ಲಿ 30% ಹೋಗೆ 100% ಬ್ಯಾಡ್ ಆಗುತ್ತೆ ಅವಾಗ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಅವಮಾನ, ಅಪವಾದ, ಕಿರಿಕಿರಿ, ಡಿಸ್ಟರ್ಬೆನ್ಸ್ ಜಾಸ್ತಿ ಆಗ್ತಕ್ಕಂಥದ್ದು ಫಸ್ಟ್ ಕ್ರೈಟೀರಿಯಾದಲ್ಲಿ ತೋರುತ್ತೆ ಈ ವರ್ಷ ಮೇಯಿಂದ ನೆಕ್ಸ್ಟ್ ಇಯರ್ ಮಾರ್ಚ್ವರೆಗೂ. Second year next year April to ಡಿಸೆಂಬರಲ್ಲಿ job ಅತ್ಯುತ್ತಮ. ಜಾಬಲ್ಲಿರೋರಿಗೆ, ಜಾಬ್ ಹುಡುಕ್ತಾ ಇರೋರಿಗೂ ಕೂಡ ಜಾಬ್ ಸಿಗುತ್ತೆ ಸೆಕೆಂಡ್ ಕ್ರೈಟೀರಿಯಾದಲ್ಲಿ. ಫಸ್ಟ್ ಕ್ರೈಟೀರಿಯಾದಲ್ಲಿ ಜಾಬ್ ಸಿಗೋದು ತೋರಿಸ್ತಾ ಇದೆ, ಆದರೂ ಎಲ್ಲೋ ಒಂದು ಕಡೆ ಸ್ಯಾಲ್ರಿ ಕಾಂಪ್ರಮೈಸ್ ಆಗಲ್ಲ, ಹಿಂಸೆ ಅಥವಾ ಅಲ್ಲಿ ಕಿರಿಕಿರಿಯಾಗಿ ಬಿಟ್ಬಿಟ್ಟು ಬಂದ್ಬಿಡ್ಬೋದು ಜಾಬ್ ಸೇರಿಕೊಂಡ್ರೆ. Second criteria very very excellent time ಜಾಬ್ಗೆ. ಹಾಗೆ ಬಿಸ್ನೆಸ್ಸಲ್ಲಿ ಫಸ್ಟ್ ಕ್ರೈಟೀರಿಯಾದಲ್ಲಿ ಸ್ವಲ್ಪ ಕಾಂಪಿಟೇಷನ್ ಹೆಚ್ಚಾಗುತ್ತೆ, ದುಡ್ಡು ಬರುತ್ತೆ, ಆದರೆ ಸಾಧಾರಣವಾಗಿ ಬರ್ತಕ್ಕಂಥದ್ದು, ಕಾಂಪಿಟೇಷನ್ನು, ಇರಿಟೇಷನಿಂದ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಸೆಕೆಂಡ್ ಕ್ರೈಟೀರಿಯಾದಲ್ಲಿ ಬಿಸ್ನೆಸ್ ಮಾಡೋರಿಗೆ ದುಡ್ಡು ದುಡ್ಡು ಸೂಪರಾಗಿದೆ ದುಡ್ಡಿಗೆ. Next year April to December ದುಡ್ಡು ಕಾಸಲ್ಲಿ ಎಕ್ಸಲೆಂಟ್ ಟೈಮ್ ಬರೆದಿಟ್ಕೊಳ್ಳಿ. ಹಾಗೆ ಗಲಾಟೆಗಳು ಜಾಸ್ತಿ, ಅದು ವರ್ಕಲ್ಲೋ ಎಲ್ಲೋ ಒಂದು ಕಡೆ ಗಲಾಟೆಗಳು, ಡಿಪ್ರೆಷನ್ಗಳು, ಕೆಟ್ಟ ಕೋಪಕ್ಕೆ ತಿರುಗ್ತಕ್ಕಂಥದ್ದು ಮೀನಲಗ್ನದವ್ರಿಗೆ ತೋರಿಸ್ತಾ ಇದೆ. ಹುಷಾರಾಗಿರಿ, ಕೋಪ ಕಂಟ್ರೋಲ್ ಮಾಡ್ಕೊಂಡು ಇಟ್ಕೊಳ್ಳಿ ಮೀನಲಗ್ನ. ಯಾಕೆಂದರೆ ನೀವು ಇನ್ನೊಬ್ರಿಗೆ ಹೊಡಿತಕ್ಕಂಥದ್ದು ಅಥವಾ ಇನ್ನೊಬ್ರು ಬಂದು ನಿಮಗೆ ಹೊಡಿತಕ್ಕಂಥದ್ದು ಮೇಯ್ನ್ ಮೇಯ್ನ್ ಇವೆಂಟಲ್ಲಿ ತೋರಿಸ್ತಾ ಇದೆ. ಸ್ವಲ್ಪ ಸಮಾಧಾನವಾಗಿದ್ದಲ್ಲೂ ಒಳ್ಳೆಯದಾಗುತ್ತೆ. ನಿಮ್ಮ ಟೆನ್ಷನ್ನ ಬೇರೆಯವ್ರ ಮೇಲೆ ತೋರಿಸ್ಕೊಂಡು ಜಗಳ ಮಾಡಿಕೊಂಡ್ರೆ ಸಮಸ್ಯೆಗೆ ಒಳಗಾಗ್ತಕ್ಕಂಥದ್ದು ಫಸ್ಟು ಕ್ರೈಟೀರಿಯಾದಲ್ಲಿ ಜೋರಾಗಿ ತೋರಿಸ್ತಾ ಇದೆ. ಹಾಗೆ ಮದುವೆ ಜೀವನ ಡೇಂಜರಸ್ ಸೈನ್, ಡೇಂಜರಸ್ ಟೈಮ್ ಎರಡೂ ಕೂಡ. ಒಂದು ಕಿತ್ತೋಗ್ಬೋದು, ಇಲ್ಲ ಕೋರ್ಟ್ ಕೇಸ್ಗೆ ಹೋಗ್ಬೋದು, ಇಲ್ಲ ಮನೆಯಲ್ಲಿ ಜಗಳಗಳು. ಹೈಲಿ ಡೇಂಜರಸ್ 1.5 ವರ್ಷ, ಹೈಲಿ ಡೇಂಜರಸ್. ಮದುವೆಗೆ ಹುಡುಕ್ತಾ ಇದ್ದರೆ ಸಂಬಂಧಗಳೇ ಸೆಟ್ ಆಗಲ್ಲ, ಮುರಿದು ಬೀಳ್ತಕ್ಕಂಥ ಟೈಮ್. ಏನು ಹೇಳೋದೇ ಇಲ್ಲ ನಿಮಗೆ, ವಾಪಸ್ ರಿಪ್ಲೈ ಅಂತಾರಲ್ಲ ಹಂಗೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಇರ್ತಕ್ಕಂಥದ್ದು 1.5 ವರ್ಷ. ಗೋಚಾರದ ಎಫೆಕ್ಟ್. ನಿಮ್ಮ ದಶಾಭುಕ್ತಿ ಚೆನ್ನಾಗಿದ್ದರೆ ಮದುವೆ ಆಗುತ್ತೆ, ಗೋಚಾರ 30% ಕಿರಿಕ್ ಕೊಡುತ್ತೆ. ನಿಮ್ಮ ದಶಾಭುಕ್ತಿ ಕೆಟ್ಟದಾಗಿದ್ದಲ್ಲಿ ಇಲ್ಲೂ 30% ಸೇರಿಕೊಂಡು ಆ ಮದುವೆ ಜೀವನನೇ ಕಲಾಸ್ ಮಾಡೋಕತ್ತೆ. ಮದುವೆಗೆ ಹುಡುಕ್ತಾ ಇರೋರ್ಗೂ ಅಷ್ಟು ಚೆನ್ನಾಗಿಲ್ಲ, ವೆರಿ ಬ್ಯಾಡ್ ಅಂದರೆ ವೆರಿ ಬ್ಯಾಡ್. ಎಲ್ಲ ಕಟಾಕ್ತಕ್ಕಂಥದ್ದು ಸಂಬಂಧಗಳು, ಅದರಲ್ಲಿ ಗಲಾಟೆಗೆ ಹೋಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಏನು ವಾಟರ್ can ವಿಚಾರಕ್ಕೆ ಮದುವೆ ಕಿತ್ತೋಯ್ತು, ಅವನೇನೋ ಅನ್ಬಿಟ್ಟ ಅಂತ ಕಿತ್ತೋಯ್ತು ಅಂತಾರಲ್ಲ ಹಂಗೆ ಡಿಸ್ಟರ್ಬೆನ್ಸ್ ಕಾಂಬಿನೇಷನ್ ಬಂದಿದೆ. ಸೈಲೆಂಟಾಗಿ ಮಾಡ್ಕೊಳ್ಳಿ ಮದುವೆ ಮಾಡ್ಕೊಳ್ಳೋರು, ಕೇರ್ಫುಲ್ಲಾಗಿ ಮಾಡ್ಕೊಳ್ಳಿ. ಏಕೆಂದರೆ ಫಸ್ಟೇ Ketu highly dangerous planet cut ಮಾಡೋದ್ರಲ್ಲಿ ಕಾರಕ ಪ್ಲಸ್ ಕಾಂಬಿನೇಷನ್ ಎರಡೂ ನೋಡಿದಾಗ ಕಟ್ ಮಾಡಿ ಡಿಪ್ರೆಷನ್ಗೆ ತಳ್ತಕ್ಕಂಥದ್ದು, ಸಮಸ್ಯೆಗಳನ್ನ ಮಾಡ್ಕೊಳ್ತಕ್ಕಂಥದ್ದು ಮೀನಾ ಲಗ್ನದವ್ರಿಗೆ ತೋರಿಸ್ತಾ ಇದೆ. ಹಾಗೆ ಆರೋಗ್ಯನೂ ಚೆನ್ನಾಗಿಲ್ಲ. ಅತಿ ಹೆಚ್ಚು ಸ್ಕಿನ್ ಪ್ರಾಬ್ಲಮ್ಮು, BP ಇದ್ದವ್ರಿಗೆ BP ಜಾಸ್ತಿ ಆಗುತ್ತೆ, ಶುಗರ್ ಜಾಸ್ತಿ ಆಗುತ್ತೆ, ಮಾನಸಿಕವಾಗಿ ಬಳಲ್ತಕ್ಕಂಥದ್ದು ಹೆಚ್ಚಾಗಿ, ಡಿಪ್ರೆಷನ್ನು, ಏನೋ ಒಂಥರ ಕಾಂಪಿಟೇಷನ್ ಡಿಪ್ರೆಷನ್ನು, ಆರೋಗ್ಯದ ಡಿಪ್ರೆಷನ್ನು, ಸ್ವಲ್ಪ ಆರೋಗ್ಯದ ವಿಚಾರದಲ್ಲಿ ಬ್ಯಾಡ್ ಟೈಮ್. ಸೈಟು ಗೀಟು ಮಾರೋರಿಗೆ ಸ್ವಲ್ಪ ಒಳ್ಳೆ ರೇಟ್ ಬರೋಲ್ಲ, ಕಿರಿಕಿರಿ ಆಗ್ತಕ್ಕಂಥದ್ದು, ಬಂದು ತಗೋತೀನಿ ಅಂದರೂ ತಗೊಳ್ಳೇ ಇಲ್ಲ ಅಂತ. ಅಥವಾ ನೀವು ಸೈಟ್ ಹುಡುಕ್ತಾ ಇದ್ದೀರಾ, ಒಂದು ಮನೆ ಹುಡುಕ್ತಾ ಇದ್ದೀರಾ ಅಂದರೆ ಲಿಟಿಗೇಷನ್ ಪ್ರಾಪರ್ಟಿ ಸಿಗ್ತಕ್ಕಂಥ ಒಂದು ಟೈಮ್, ಡೇಂಜರಸ್ ಟೈಮ್. ಹೋಗಿ ಎಲ್ಲೋ ಒಂದು ಕಡೆ ಲಾಕಾಗಿ ಕೋರ್ಟ್ ಕೇಸಲ್ಲಿರ್ತಕ್ಕಂಥದ್ದು ತೋರಿಸ್ತಾ ಇದೆ. ಸೈಟ್ ತೊಗೊಳ್ಳೋರು, ಮನೆ ತೊಗೊಳ್ಳೋರು, ವೆಹಿಕಲ್ ತೊಗೊಳ್ಳೋರು ಹುಷಾರಾಗಿ ಡಾಕ್ಯುಮೆಂಟ್ಸ್ನ ನೋಡಿಕೊಂಡು ಅಥವಾ ವಿಚಾರಿಸ್ಕೊಂಡು ತೊಗೋಬೇಕು, ಇಲ್ಲಾಂದರೆ ಲಾಕ್ ಆಗ್ತೀರಾ. ಕೇತು ಬಂದ್ಬಿಟ್ಟಿದ್ದಾನೆ, ಪಕ್ಕಾ ಲಾಕ್ ಮಾಡ್ತಾನೆ, ಹುಷಾರಾಗಿ ತೊಗೊಳ್ಳಿ. ಒಟ್ಟು ಬ್ಯಾಡ್ ಟೈಮ್, ಪ್ರಾಪರ್ಟಿ ವಿಚಾರದಲ್ಲಿ ಬ್ಯಾಡ್ ಟೈಮ್. ಲೋನ್ ಗೀನ್ ಬೇಕು ಅಂದವರಿಗೆ ಲೋನ್ ಸಿಗ್ತಕ್ಕಂಥ ಒಂದು ಗುಡ್ ಟೈಮ್ ಆಗುತ್ತೆ. ಓಕೆ, ಇಷ್ಟು ಮೀನ ಲಗ್ನ, ಇಷ್ಟು ಕೇತು ಸಿಂಹರಾಶಿಯ ಫಲಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.